ಏನಂದ್ರೆ ಗೈಸ್, ಉಮೇಶ್ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಆಂಬುಲೆನ್ಸ್ ಡ್ರೈವರ್ ಆಗಿ ಸುಮಾರು ಒಂದು ವರ್ಷದಿಂದ ಕೆಲಸ ಮಾಡ್ತಿರ್ತಾನೆ. ಅವನ ಆಂಬುಲೆನ್ಸ್ ಇದೆಯಲ್ಲ, ಇದು ಕೆಡೋಕ್ ಸ್ಟಾರ್ಟ್ ಆಗುತ್ತದೆ. ಹಾಗಾಗಿ ಅವನ ಜೊತೆಗೆ ಕೆಲಸ ಮಾಡ್ತಿರ್ತಕ್ಕಂಥ ಕೆಲಸದವರೆಲ್ಲ ಅಂತಾರೆ, ನೋಡು ಉಮೇಶ, ನಿನ್ನ ಆಂಬುಲೆನ್ಸ್ ಯಾಕೋ ಟ್ರಬಲ್ ಬಹಳ ಕೊಡ್ತಾ ಇದೆ, ಅದನ್ನ ಒಮ್ಮೆ ಹೋಗಿ ರಿಪೇರಿಯನ್ನ ನೀನು ಮಾಡಿಸು ಅಂತ. ಆ ಒಂದು ಶೋರೂಮ್ ಇದೆಯಲ್ಲ, ಅದು ಸಿಟಿಯಿಂದ 15 ಕಿಲೋಮೀಟರ್ ದೂರದಲ್ಲಿರುತ್ತದೆ. ಆ ಸಂಧಿಯಲ್ಲಿ ಇವನು ಆಂಬುಲೆನ್ಸ್ ನ ಸ್ಟಾಪ್ ಮಾಡಿಸ್ತಾನೆ, ಹಾಕೊಂಡು ಬರ್ತಿರ್ತಾನೆ. ಬರ್ತಿರ್ಬೇಕಾದ್ರೆ ಇವನಿಗೆ ಒಂಥರ ಸೌಂಡ್ಸ್ ಎಲ್ಲ ಕೇಳಿಸುತ್ತೆ, ಯಾರೋ ಜಗಳ ಇದ್ದ ಹಾಗೆಲ್ಲ ಕೇಳಿಸ್ತಾ ಇದೆ ಇವನಿಗೆ. ನೋಡಿದ್ರೆ ಇವ್ರ ಚಿಕ್ಕಪ್ಪನ ವಾಯ್ಸದು. ಅಷ್ಟರಲ್ಲಿ ಗಾಯ್ಸ್ ಒಬ್ಬ ವ್ಯಕ್ತಿ ಓಡ್ತಾ ಬಂದು ಇವನನ್ನು ದೂಡ್ ಬಿಡ್ತಾನೆ. ಆಗ ಆ ವ್ಯಕ್ತಿ ಅಂತಾನೆ, ಯೋ ನೀನ್ ಏನ್ ಮನುಷ್ಯ ಅಂತ ಇದೆಯೋ, ನಿನಗೆ ಆ ಪುಟ್ಟ ಮಗು ಕಾಣ್ಲಿಲ್ವಾ, ಅದ್ರ ಮೇಲೆ ನೀನ್ ಈ ಆಂಬುಲೆನ್ಸ್ನ ಹತ್ತಿಸ್ಬಿಟ್ಟಿದೆಯಲ್ಲ ಅಂತ ಅಂದಾಗ ಉಮೇಶ್ ಹೆದರೋಕ್ ಸ್ಟಾರ್ಟ್ ಮಾಡ್ತಾನೆ ಗಾಯ್ಸ್. ಇವನು ಆ ವ್ಯಕ್ತಿಯನ್ನ ಮುಟ್ಟಿ ನೋಡಿದಾಗ ಇವನಿಗೆ ಗೊತ್ತಾಗುತ್ತದೆ ಆ ವ್ಯಕ್ತಿ ಸತ್ತಿದ್ದಾನೆ ಅಂತ. ಇವನು ಅವನನ್ನ ಹೀಗೆ ಸರಿಸ್ತಾನೆ. ಸರಿಸಿದ್ರೆ ಈ ಉಮೇಶ್ ಇದಾನಲ್ಲ, ಜಂಪ್ ಮಾಡ್ಕೊಂಡು ಹಿಂದೆ ಸರಿದು ಬಿಡ್ತಾನೆ. ಏಕ್ದಮ್ ಹೆದರ್ ಬಿಡ್ತಾನೆ ಆಂಬುಲೆನ್ಸ್ ಡ್ರೈವರ್. ಯಾಕಂದ್ರೆ ಗಾಯ್ಸ್, ಆ ವ್ಯಕ್ತಿದು ಫೇಸ್ ಇದೆಯಲ್ಲ, ಅದು ಇರೋದೇ ಇಲ್ಲ, ಬರೀ ಸ್ಕೆಲೆಟನ್ ಇದೆ ಗಾಯ್ಸ್, ಬರೀ ಎಲುಬುಗಳು ಕಾಣ್ತಾ ಇದೆ, ಕಣ್ಣಿಲ್ಲ ಏನಿಲ್ಲ. ಸೊ ಇವನಿಗೆ ಒಂಥರ ಕೂದಲು ನೋಡಿದ್ರೆ ಈ ಥರ ಉದ್ದಿದೆ, ಬಟ್ ಫೇಸ್ ಕಾಣ್ತಾ ಇಲ್ಲ. ಏನ್ ಮಾಡೋದು, ಗಾಬರಿ ಆಗ್ಬಿಟ್ಟ ಇವನು, ನಾನು ಎಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಅಂತ ಅನ್ನೋವಷ್ಟರಲ್ಲಿನೇ ಇವನಿಗೆ ನೆನಪು ಬರುತ್ತದೆ, ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ನಲ್ಲ. ಸೊ ಆವಾಗ ಉಮೇಶ ಅಣ್ಣವ್ರೇ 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 ಅಂತಾನೆ. ಅಣ್ಣವ್ರಿಲ್ಲ ಅಲ್ಲಿ, ಗಾಯಪಾಗಿದ್ದಾನೆ ಆ ವ್ಯಕ್ತಿನೂ, ಮಾಯ ಆಗಿದ್ದಾನೆ ಅವನು ಸಹ. ಸೊ ಇವನು ಮತ್ತೆ ಭಯ ಬೀಳೋಕೆ ಸ್ಟಾರ್ಟ್ ಮಾಡ್ತಾನೆ. ಆ್ಯಂಡ್ ಗೈಸ್, ಅಷ್ಟರಲ್ಲಿ ಏನಂದ್ರೆ ಇವಾಗ ಇನ್ನೊಂದು ವ್ಯಕ್ತಿ ಮಲ್ಕೊಂಡಿದ್ನಲ್ಲ ಅಲ್ಲಿ ಮುಂದ್ಗಡೆ, ಅವನು ಸಹ ಎದ್ದೇಳ್ತಾನೆ. ಅವನು ಲೆಫ್ಟ್ ಸೈಡ್ ಕೈ ಲ್ಯಾಪ್ಸ್ ಆಗಿದೆ, ರೈಟ್ ಸೈಡ್ ಕಾಲ್ ಲ್ಯಾಪ್ಸ್ ಆಗಿದೆ. ಅವನು ಹಾಗೆ ನಡ್ಕೊಂಡು ಬರ್ತಿದ್ದಾನೆ ಆ್ಯಂಡ್ ಕತ್ತು ಕಳ್ಕೊಂಡ್ಬಿಟ್ಟಿದೆ. ಹೀಗೆ ಸ್ಲೋ ಆಗಿ ಡೋರ್ ತೆಗಿತಾನೆ. ತೆಗೆದು ನೋಡಿದ್ರೆ ಸ್ಟೇರಿಂಗ್ ಮೇಲೆ ಒಬ್ಬ ವ್ಯಕ್ತಿ ಕೂತಿದ್ದಾನೆ. ಆ್ಯಂಡ್ ಅವನ ಕಣ್ಣು ಕಾಣ್ತಾ ಇಲ್ಲ, ಕಣ್ಣೇ ಇಲ್ಲ ಅವನಿಗೆ, ಬರೀ ಮಖ ಅಂದ್ರೆ ಬಾಯಿ ಇದೆ. ಅವ್ನು ಹೀಗೆ ಅಂತ ನಕ್ಬಿಡ್ತಾನೆ. ಸೊ ಉಮೇಶ್ ಮತ್ತೆ ಗಾಬರಿ, ಏನಿದು ಅಂತ. ಆ್ಯಂಡ್ ಇನ್ನೊಂದು ಸ್ವಲ್ಪ ನೋಡಿದ್ರೆ ಅವನ ಪಕ್ಕದಲ್ಲಿ ಇನ್ನೊಬ್ಬ ವ್ಯಕ್ತಿ ಕೂತಿದ್ದಾನೆ, ಅವ್ನ ಕಣ್ಣು ಕಾಣ್ತಾ ಇದೆ, ಬಾಯಿ ಕಾಣ್ತಾ ಇಲ್ಲ. ಸೊ ಹೀಗೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಮೇಲ್ಗಡೆ ಒಬ್ಬ ವ್ಯಕ್ತಿ ಕೂತಿದ್ದಾನೆ, ಅವನದು ರೋಂಡಾನೇ ಇಲ್ಲ. ಮತ್ತೆ ಕೆಳಗಿಂದ ಒಬ್ಬ ವ್ಯಕ್ತಿ ಬರ್ತಾನೆ ಆಂಬುಲೆನ್ಸ್ ಕೆಳಗಿನಿಂದ. ಸೊ ಹೀಗೆ ವಿಚಿತ್ರ ವಿಚಿತ್ರ ಪ್ರಾಣಿಗಳ.